ಗೈಸ್, ಇವತ್ ನಾವು ಗುಂಜನೂರ್ ಗೋರಿ ಹಬ್ಬಕ್ಕೆ ಬಂದಿದ್ದೀವಿ. ನೀವು ಬಂದ್ರೆ ಕಾಣಿ, ಒಂದ್ ಹಾಯ್ ಮಾಡಿ, ಓಕೆನಾ?
ಹಿಂದೆ ಯಾರೋ ಅದು?
ಇವರು ರಾಕೇಶ್ ಅವರು ಮುಕ್ಲಾರೆ ಅವರು ಹಿಡಿತಾರೆ. ಇವರು ದರ್ಶನ್ ಅವರು ಗಿಡ್ಕ ಹಾರಿಸ್ಕೊಳ್ಳೋರು. ಇವರು ಹಂಗೆ ಟವಲ್ ತಂದಿದ್ದಾರೆ, ಗಿಡ್ಕ ಟವಲ್ ಕಟ್ಕೊಬಿಡ್ತಾರೆ. ಹೋರಿ ವೈಬ್ಸ್ ಹೆಂಗಿರುತ್ತೆ ಮತ್ತೆ ಕ್ರೌಡ್ ಹೆಂಗಿರುತ್ತೆ ಎಲ್ಲಾ ತೋರಿಸ್ತೇನೆ. ಗಾಯ್ಸ್, ಇವರು ಡಬಲ್ ಪಾಲ್ ಮಾಡಿದ್ದಾರೆ, ಒಂದು ಆಕ್ಷನ್ ಅವರಿಗೆ, ಒಂದು ಟಿಕೆಟ್.
ಭಾಷೆ ಸಡಿ ಮನೆಗೆ ತಿಂಗಿದ ಫಸ್ಟ್ ಎರಡನೇ ಹಬ್ಬ ಇದು. ಪ್ರೀತಿ ಅಭಿಮಾನಕ್ಕಾಗಿ.
ಫಸ್ಟಿನ ಹಬ್ಬ ಇದ್ ಮಾಡ್ತೀರಿ?
ಇದು ಎರಡನೇದು. ಇನ್ನೂ ಹಾಲಲ್ಲಿ ಕರ ಇದು.
ಫಸ್ಟಿನ ಹಬ್ಬ.
ಫಸ್ಟಿನ ಹಬ್ಬ, ಮೊದಲನೇ ಹಬ್ಬ. ಹಾಲು ಕುಡಿಯೋದು ಬಿಡ್ಸ್ಕೊಂಡ್ ಈಗ.
ಅಭಿಮಾನಿಗೋಸ್ಕರ.
ಪ್ರೀತಿ ಅಭಿಮಾನಕ್ಕಾಗಿ ನಮ್ಮ ಅಣ್ಣ ಹೋರಿ ಹಾಕಿದ್ದಾರೆ. ಈ ಹೋರಿನ 10 ಲಕ್ಷ ಕೊಡ್ತೀವಿ ಅಂದ್ರೆ ಹೋರಿ ಕೊಟ್ಟಿಲ್ಲ ನಮ್ಮಣ್ಣ. ಇಂಥ ಹೋರಿ ಅಪರೂಪ ಸಿಗೋದು. ನಮ್ಮ ಅಣ್ಣಗೆ ಸಿಕ್ಕಂತ ವಜ್ರ. ಹೂ, ಹೂ, ಹೂ.
ಇವಾಗ ನಮ್ಮೂರ್ ಬೆಳ್ಳಿ ಅಂತ ತೋರಿಸ್ತೀವಿ ಹೋರಿ ನೋಡಿ. ಇದೆ ಇವ್ರದೇ ಹೋರಿ ಇದು. ಎತ್ಲಾದ ವಿನಾಯಕ ಕಡೆಗೆ ಆರಾಮಲ್ಲ? ಹಾಯ್ ಮಾಡೊಂದು ಸರಿಯಾಗಿ. ಹಾ, ಬಿಟ್ರಿ ಅಲ್ಲ ಈಗ ಒಂದ್ಸರಿ ಯಾರ ಬಿಟ್ರಿ? ಎರಡನೇ ಸರಿ ಪಾಳಿ. ಗಾಯ್ಸ್, ನಾವು ಹೋರಿ ಹಬ್ಬಕ್ಕೆ ಬಂದ್ರು ಹೋರಿ ಚಿಂತಿಲ್ಲ.
ಯಾಕೆ?
ನಮ್ಗ್ ಟ್ರಿಪ್ ಇಂದ ಚಿಂತೆ. ದಾಂಡೇಲಿ ಹೋಗ್ಬೇಕಂತ ಒಂದ್ ತಿಂಗಳಿಂದ ಟ್ರಿಪ್ ಪ್ಲಾನ್ ಆಗತ್ತೆ, ಇನ್ನೂ ಮುಗ್ಸಕ್ ಆಗ್ತಾ ಇಲ್ಲ. ಹಾ, ಅಜ್ಜರಣಿ ಹೋರಿ ಇದು ನೋಡಿ. ಇವರು ಸಂಕೇತ್ ಅಂತ KNT ಶೋಕ್ದಾರ ಮಾಲೀಕರು. ಹೋರಿ ತಂದಿದ್ದೀರಾ? ಹೋರಿ ತಂದಿಲ್ಲ ಅಂತ ಇವತ್ತು ಯಾಕೋ ಬೇಜಾರಲ್ಲಿದ್ದಾರೆ ಅವರು, ಗೊತ್ತಿಲ್ಲ ಯಾಕಂತ. ಗೈಸ್, ಮೂಕ್ಲಾರೆ ಪರಿಚಯ ಇಲ್ಲ, ಹೋರಿದು ಪಾಳ್ಯ ದೂರ ಇದೆ. ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಬಂದಿದ್ದೀವಿ. ಪೂರಾ ಆಕ್ಷನ್ ಹೋರಿಗಳ ಇವೆಲ್ಲ. ಗೈಸ್, ಫೈನಲಿ ನಮ್ ಗೌಡ್ರ ಹೋರಿ ಸಿಕ್ಕಿದೆ. ಬನ್ನಿ ನೋಡುವ ಹೇಗಿದೆ ಅಂತ. ಇದೇ ನಮ್ ಗೌಡ್ರ ಹೋರಿ. ಒಂದ ಕೊಡಿಗೆ ಜುಮ್ ಜುಮ್ ಸುತ್ತಾರೆ, ಇನ್ನೊಂದ್ ಕೊಡಿಗೆ ಜುಮ್ ಜುಮ್ ಸುತ್ತಿಲ್ಲ ಗೈಸ್. ಎತ್ಲಾಗ ನಮ್ಮ ಅಲ್ಲೆಲ್ಲ ಹೋಗಿ ಒಬ್ಬನ ಕೈಲೇ ಬಿಟ್ಟಿದೆ. ಹೋರಿ ಸುಮ್ನೆ ಐತೆ ಅಂದ್ರೆ ಒಳ್ಳೆ ಹೋರಿ ಅಂತ. ಇದೊಂದು ಯಾವ್ದೋ ಹೋರಿ ಇದೆ, ಕಟ್ಟ ಕಟ್ಟವ್ರೆ. ಒಂದ್ ರೌಂಡ್ ಬಿಟ್ಟು ನಿಲ್ಸ್ಕೊಂಡವ್ರೆ. ಗಾಯ್ಸ್, ಬನವಾಸಿಯಿಂದ ಚಿಟ್ಟೆ ಅಂತ PP ಹೋರಿ ಬಂದಿದೆ. ಇವಾಗ ತೋರಿಸ್ತೀನಿ ಬನ್ನಿ, ಅದ್ರ ಸಿಂಗಾರ ಹೆಂಗಿದೆ, ಅದ್ ಹೆಂಗಿದೆ ಅಂತ ತೋರಿಸ್ತೀನಿ ಇವಾಗ. ಗೈಸ್, ಇದೇ ಹೋರಿ. ಇದು ನಮ್ಮೂರದ್ದು ಇದು R15 ಬೀರಾ ಅಂತ ಇದ್ರ ಹೆಸರು.
ಸುದೀಪ್ ಅಣ್ಣನ ಜೀವ ಇದು. ಇವನು ಕತ್ತೆ ಅಂತ ಹೋರಿ ಹಾಳು ಮಾಡೋ ಸ್ಪೆಷಲಿಸ್ಟ್ ಇವನು. ಈ ಹೋರಿ ಮಾಲೀಕ ಇಲ್ಲಿದೆ ನೋಡಿ. ಜಿಂಕ ಜಿಂಕ ಅಂತ ಅವನ ಯಾಕೋ.
ಚಿಟ್ಟೆ ಅಂತ ಹೇಳು.
ಇದು ಚಿಟ್ಟೆ ಹೋರಿಯ ಪಿಪಿ ಪಿಪಿ ಗೋಲು. ಸರ್ಕಾರಲ್ಲ ಒಂಚೂರು ಹೋರಿ ತೋರ್ಸು.
ಚಿಟ್ಟೆ
ಇವ ಕೆಂಡ ಅಂತ ನಮ್ ಗ್ಯಾಂಗಲ್ಲಿ ಬೆಳ್ಳಗಿರೋನ್ ಅಂದ್ರೆ ಇವನೊಬ್ನೇ. ತೋರ್ಸು, ಮಖ ತೋರ್ಸು, ಸ್ವಲ್ಪ ಲೈಟ್ ಬರ್ಲಿ.
ಲೈಕ್ ಬರ್ತಾವ ಸೈಡ್ಸ್ ಎಲ್ಲ ಹೊಡ್ರಿ.
ಹೋರಿ ಕಟ್ಟ್ಯಾರ ಆದ್ರೆ ಎಂತ ಹಿಡ್ಕೊಂಡ್ ನಿಂತಾರ ಗೊತ್ತಿಲ್ಲ ಗೈಸ್ ಇವ್ರು.
ಆಕಳ ಕಟ್ಟ್ಯಾರ, ಹೋರಿ ಕಟ್ಟಿಲ್ಲ.
अभी मजा आएगा ना भिड़ू.
ಆಕಳ ಆಕಳ
ಇದ್ರ ಒಪಿನಿಯನ್ ಹೇಳ್ತೇನೆ ಬಾ ಇಲ್ಲಿ.
ನಾಲ್ಕು ಆಕಳ ಕಟ್ಟ್ಯಾನ.
ಬಟರ್ಫ್ಲೈ ಅಂತ ಹೇಳಿ ಮೊದಲನೇ ಹಬ್ಬ ಪಿಪಿ.
ಕನ್ನಡ ಇಂಗ್ಲಿಷ್ ಯಾಕೆ ಬರ್ದಿ?
ಟಾಪ್ ಐತಿ. ಇದೆಲ್ಲ ಬನಾರಸಿ ಹುಡುಗರು ಒಂದ್ಸರಿ ಕೇಕ್ ಹಾಕ್ರಿ. ಜೈ.